ದೊಡ್ಡ ಗಾಡ್ಗನ.
ದೊಡ್ಡ ಗಾಡಿನಲ್ಲಿ
ಕಾಡ್ ಫಾರ್ಮಲ್ಲಿ ಡಿ ಜಿ ಹೇಳಿ.
ಬಾ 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 ಬಾ. ವ್ಯವಸಾಯ ಮಾಡೋಕ್ಕೆ ಲಕ್ಷಾಂತರ ರೂಪಾಯಿ ಬಂಡವಾಳ ಬೇಕು ಎತ್ತಕಬೇಕಾದ್ರೆ. ಅದಕ್ಕೋಸ್ಕರ ನಾವೇ ದನ ಇಲ್ಲ ನಮ್ಮ ಮಗನ ಕರ್ಕೊಂಡು ಮತ್ತು ನಮ್ಮ ಮಾವನ ಮಗನ ಕರ್ಕೊಂಡು ಕೈಲಿ ಎಳಿತಾ ಇದ್ದೀವಿ ಸರ್.
ಏನು ಮಾಡ್ತಿದ್ದೀರಿ ಇಲ್ಲಿ? ಏನು?
ಹೂವಿನ ಪೈರು ಬೆಳೀತಾ ಇದ್ದೀವಿ.
ಹಾಂ,
ವ್ಯವಸಾಯ ಇದು ಕೈಗೆ ಬಂದಾಗ ಗೊತ್ತು, ಆದರೂ ಕಷ್ಟಪಡ್ತಾ ಇದ್ದೀವಿ. ಕೈಗೆ ಬಂದು ಬರೋವರೆಗೂ ಅದು ಭೂಮಿ ತಾಯಿಂದೆ ಬಂದಮೇಲೆ ನಮ್ಮದು.
ಎಷ್ಟು ಎಕರೆ ಇದೆ ನಿಮ್ಮ ಜಮೀನು?
ಸರ್ ಒಂದು ಒಂದು ಒಂದೆರಡು ಎಕರೆ ಐತೆ.
ಹಾಂ, ಎರಡು ಎಕರೆಗೆ ವ್ಯವಸಾಯ ಥರ ಮಾಡ್ತಿದ್ದೀರಾ?
ಎರಡು ಎಕರೆಗೂ ಇದೇ ಥರ ವ್ಯವಸಾಯ ಮಾಡಬೇಕು
ಹಾಂ,
ಸರ್, ಹೇಗನ್ಸುತ್ತೆ ಸರ್ ಈಗಿನ ಕಾಲದಲ್ಲಿ ಕೃಷಿ ಮಾಡುವಂಥದ್ದು?
ಸರ್. ವ್ಯ ಕೃಷಿ ಅಂದರೆ ಹೊಟ್ಟೆ ಬಂಗಾಲ ಸರ್, ಕೃಷಿ ಮಾಡಲೇಬೇಕು.
ಹ್ಞೂ ಆಳುಗಳೇನು ಸಿಗ್ತಾ ಇಲ್ಲ?
ಆಳುಗಳು ಸಿಗ್ತಾರೆ, ಆಳುಗಳಿಗೆ ಎಣ್ಣೆ ಕೊಡಿಸಿ ಐನೂರು ರೂಪಾಯಿ ಕೊಟ್ಟರೂ ಬರೋಲ್ಲ ನಮ್ಮ ಟೈಮ್ಗೆ.
ಹಾಂ
ಅದಕ್ಕೋಸ್ಕರ ನನ್ನ ಮಗ ಏಳನೇ ಕ್ಲಾಸ್ ಓದ್ತಾನೆ, ಅವನ್ನೇ ಕರ್ಕೊಂಬಂದು ವ್ಯವಸಾಯ ಮಾಡಿಸ್ತಾಯಿದ್ದೀವಿ.
ಹಾಂ ಈಗೇನೈತ್ರ ಬ ಲಾಭ ಅನ್ನೋದೇನು?
ಇದು ಲಾಭ ಕೈಗೆ ಬಂದಾಗ ನಾವು ಆ ತಟ್ಟೆಗೆ ಇಟ್ಕೊಂಡೆ ಊಟ ಮಾಡ್ತೀವಲ್ಲ ಆ ಥರ ಇದು. ಇನ್ನೂ ಇದು ಏನಪ್ಪ ಅಂದರೆ ಮಕ್ಳ ಥರ ಇದು. ಇನ್ನೂ ಮಕ್ಕಳು ನಮ್ಮ ಕೈಗೆ ಬಂದು ವ್ಯವಸಾಯ ಮಾಡ್ಕೊಡ್ತಾರಲ್ಲ, ಅಲ್ಲಿವರೆಗೂ ಮಕ್ಕಳ ರೀತಿ ನೋಡ್ಬೇಕಿದ್ದು ನಾವು.
ಹ್ಞೂ
ಎಷ್ಟು ದಿನ ಬೇಕು ಸರ್ ಬರೋಕ್ಕಿದು ಹೂವು?
ಸರ್ ಇದು ಮೂರು ತಿಂಗಳು ಬೇಕು.
ಏನು ಏನು ಗಿಡ ಇದು?
ಇದು ಸೇವಂತಿಗೆ ಗಿಡ, ಹೂವಿನ ಗಿಡ.
ಹೂವಿನ ಗಿಡನಾ?
ಹ್ಞೂ ಸೊ ಒಟ್ಟಿನಲ್ಲಿ ಈಗ ಎತ್ತುಗಳಿಲ್ಲದಿರೋ ಸಂಕಟಕ್ಕೆ ಇಷ್ಟೆಲ್ಲ ಕಷ್ಟ.
ಎತ್ ಎತ್ಗಳಿಲ್ಲದೆ ಇರೋದಕ್ಕೆ ನಾವೇ ಕೈಲಿ ಎಳಿತಾಯಿದ್ದೀವಿ ಸರ್.
ಹ್ಞೂ ಕಷ್ಟ ಅನಿಸುತ್ತೆ ಸರ್ ಕೃಷಿ.
ಕಷ್ಟ ಸರ್, ಏನು ಮಾಡೋದು ಕಷ್ಟ ಅಂದ್ಬಿಟ್ರೆ ಭೂಮಿ ತಾಯಿ ಹೊಟ್ಟೆಗೂ ಇಲ್ಲ ನಮಗೆ.
ಹ್ಞೂ ನಿಮ್ಮ ಹೆಸರು?
ರಾಮೇಗೌಡ.